ಹೆಸರು ಡಿಫ್ರೆಂಟ್ ಆಗಿದೆ ಅಲ್ವಾ, ಆಂಟಿ ಹೋಟೆಲ್ಲು. ಸೊ
ಸೊ ಅವಾಗ ಮತ್ತೆ ಏನು ವೀಡಿಯೋ ಮಾಡೋದು ಅಂತ ಮಾಡಲಿಲ್ಲ, ಯಾಕಂದರೆ ಎಲ್ಲರೂ ಮಲಗಿರ್ತಾರೆ. ಸೊ ನಾನು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ. ಒಂದು ನಿಮಿಷ ಅಮ್ಮ ಕಾಫಿ ಹಾಕೋತಾರೆ, ಕೆಳಗಡೆ ಕೂತ್ಕೊಳ್ಳಪ್ಪ ಪ್ಲೀಸ್ ಬಂಗಾರಿ, ಇಲ್ಲಿ ಕೂತ್ಕೊಂಡು ಬರಿ, ಕೆಳಗಡೆ ಕೂತ್
ಫಸ್ಟಿಂದ ಹೇಳಜ್ಜಿ. ಫಸ್ಟು ತುದಿಯಿಂದ ಹಾಕ್ಕೊಂಡು ಆಮೇಲೆ ಬುಡಕ್ಕೆ ಅಪ್ಲೈ ಮಾಡಬೇಕು. ಸೊ ಅಲ್ವಾ, ಇನ್ನೊಂದು ಎರಡು ತಿಂಗಳಲ್ಲಿ ನಾವು ಮನೆ ಖಾಲಿ ಮಾಡ್ತಾಯಿದ್ದೀವಿ ಮನೇನ ಅಂತ. ಆದರೆ ಏನು ಗುಡ್ ನ್ಯೂಸ್ ಗೊತ್ತಾ, ನಾನು ಅದನ್ನೆಲ್ಲ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ಡೌಟ್ ಬರ್ತಿದೆ, ಇದನ್ನೆಲ್ಲ ನಾನು ಮಾಡಿದ್ನಾ ಅಂತ. ಯಾಕಂದರೆ ಅಷ್ಟೊಂದು ಕ್ರಾಫ್ಟ್ಸ್ ಮಾಡ್ತಿದ್ದೆ, ಹೊಡೆದೋದ್ರೆ ಕಷ್ಟ ಪ್ಯಾಕ್ ಮಾಡಬೇಕಾದ್ರೆ ಅಂತ ಹೇಳಿ ನೀಟಾಗಿ ಈ ಥರ ನ್ಯೂಸ್ ಪೇಪರಲ್ಲಿ ಕವರ್ ಮಾಡ್ತಿದ್ದೀನಿ. ಹೊಡೆದಾಗ್ಲೂ ನನಗೆ ಹಾಗೆ ಫೀಲ್ ಆಗ್ತಾಯಿತ್ತು, ನಾನೇ ಮಾಡಿದ್ದ ಅಂತ.
ಆಫರ್ಸ್ ಇರುತ್ತೆ ಮಂತ್ ಎಂಡಲ್ಲಿ, ಆವಾಗ ನೋಡ್ಕೊಂಡು ಆರ್ಡರ್ ಮಾಡಿ. Buy one get one offer ಇರುತ್ತೆ.
Hi guys, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಅಮ್ಮನ ಮನೆಯಿಂದ ಬಂದಿದ್ದೆ ಅಲ್ವಾ, ಸೊ ಅದ್ರ ನೆಕ್ಸ್ಟ್ ಡೇ ವ್ಲಾಗ್ ಇದು, ಅಂದರೆ ಫ್ರೈಡೇ ವ್ಲಾಗ್. ಸೊ ಬೆಳಿಗ್ಗೆನೇ ಎದ್ದು ಒಂದು ಸ್ವಲ್ಪ ಇಡ್ಲಿ ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ ಆಯಿತಾ. ಅಂದರೆ ಕಿರಣ್ಗೆ ಇಡ್ಲಿ ತಿನ್ಬೇಕಂತ ಅನ್ನಿಸ್ತಂತೆ ಸಡನ್ನಾಗಿ. ಸೊ ಹಾಗಾಗಿ ಪಾಪನ ಮಲಗಿದ್ಲಲ್ವಾ, ಹೋಗಿ ತಿನ್ಕೊಂಬಂದ್ಬಿಡೋಣ ಅಂತ ಹೋಗ್ತಾ ಇದ್ವಿ. ಆ್ಯಂಡ್ ಇಲ್ಲೊಂದು ಯಾವುದೋ ಅಂಗಡಿ ಇದೆ, ತುಂಬ ವರ್ಷದಿಂದ ಇದೆ ಅದು. ಸೊ ಅಲ್ಲಿ ಹೋಗಿ ತಿನ್ನೋಣ ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ ನಾವು. ಇದೇ ಹೋಟೆಲ್ ಅದು, ಆಂಟಿ ಹೋಟೆಲ್ ಅಂತ. ಸೊ ಹೆಸರು ಡಿಫ್ರೆಂಟ್ ಆಗಿದೆ ಅಲ್ವಾ, ಆಂಟಿ ಹೋಟೆಲ್ಲು. ಸೊ ನಾನು ಎಲ್ಲೋ ನೋಡಿದ್ದೆ, ಬಟ್ ನಿಜವಾಗ್ಲೂ ಇದೆ ಅದು. ಸೊ ಇಡ್ಲಿನ ತೊಗೊಂಡು ತಿಂದು ಮನೆಗೆ ಬಂದ್ವಿ.
ಇವಾಗ ಕಾಫಿಗೆ ಇಟ್ಕೊಂಡಿದ್ದೀನಿ. ಸೊ ಕಾಫಿ ಕುಡಿಬೇಕು, ಬೆಳಗ್ಗೆಯಿಂದ ಕಾಫಿನೇ ಕೊಡ್ತಿಲ್ಲ. ಅಲ್ಲಿ ಹೊರಗಡೆ ಹೋದಾಗ ಕುಡಿಯೋಣ ಅಂದ್ಕೊಂಡ್ವಿ, ಬಟ್ ಪಾಪು ಇದ್ಲಲ್ಲ, ಎದ್ದು ಹತ್ಕಿತ್ಬಿಟ್ರೆ ಅಂದ್ಬಿಟ್ಟು ಬಂದುಬಿಟ್ವಿ. ಸೊ ಇವಾಗ ಕಾಫಿಗೆ ಇಟ್ಕೊಂಡಿದ್ದೀನಿ. ಅವಳು ಕೂಡ ಆಟ ಆಡ್ತಿದ್ದಾಳೆ ಇಲ್ಲೇ. ಸೊ ನಿನ್ನೆ ಅಮ್ಮನ ಮನೆಯಿಂದ ಬಂದೆ. ನಿನ್ನೆ ಬಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಫುಲ್ ತಲೆ ನೋಯ್ತಾ ಇತ್ತು. ಸೊ ಹಾಗಾಗಿ ನಿನ್ನೆ ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಜೊತೆಗೆ ಸ್ವಲ್ಪ ವೀಡಿಯೋ ಬರೀ ಎಡಿಟ್ ಮಾಡೋದಿತ್ತು. ಅಂದರೆ ಇವಾಗ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕ್ತಿದ್ದೀನಲ್ವ, ಒಂದು ದಿನ ಬಿಟ್ಟು ಒಂದಿನ ವೀಡಿಯೋ ಹಾಕ್ತಾಯಿದ್ದೀನಿ. ಸೊ ಹಂಗಾಗಿ ಅದು ಮಿಸ್ ಮಾಡೋದು ಬೇಡ ಅಂತ ಹೇಳಿ ತಲೆ ನೋಯ್ತಾ ಇತ್ತು. ಆದರೂ ಕೂಡ ನೈಟ್ ಕುತ್ಕೊಂಡು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಹನ್ನೊಂದು ಗಂಟೆ ಆಗಿತ್ತು ಅಷ್ಟೊತ್ತಿಗೆ. ಸೊ ಅವಾಗ ಮತ್ತೆ ಏನು ವೀಡಿಯೋ ಮಾಡೋದು ಅಂತ ಮಾಡಲಿಲ್ಲ, ಯಾಕಂದರೆ ಎಲ್ಲರೂ ಮಲಗಿರ್ತಾರೆ. ಸೊ ನಾನು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಮಲ್ಕೊಂಡ್ಬಿಟ್ಟೆ. ಅಮ್ಮ ಕೂಡ ಬಂದಿದ್ದರು, ಮಾತಾಡ್ಕೊಂಡು ಕೂತಿದ್ವಿ. ಆಮೇಲೆ ಅಮ್ಮನ ಹೋಗಿ ಬಸ್ ಹತ್ತಿಸ್ಬಿಟ್ಟು ಬಂದೆ. ಒಂದು ಏಳುವರೆ ಆಗಿತ್ತಂತ ಅನಿಸುತ್ತೆ. ಸೊ ಕಿರಣ್ ಆಫೀಸಿಗೆ ಹೋಗೋಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು ನಿನ್ನೆ, ಕ್ಯಾಬ್ ಬರೋದು ಲೇಟ್ ಆಯ್ತಂತ. ಬಟ್ಟೆಗಳೆಲ್ಲ ಎತ್ಕೊಂಡ್ಬಂದಿದ್ದೀನಿ ಒಂದು ಸ್ವಲ್ಪ, ಅದನ್ನೆಲ್ಲ ಇವಾಗ ಅರೇಂಜ್ ಮಾಡಿ ಇಟ್ಕೋಬೇಕು. ಪಾಪದು ಸ್ವಲ್ಪ ಬಟ್ಟೆ ಎಲ್ಲ ಎತ್ಕೊಂಬಂದಿರಲಿಲ್ಲ ಲಾಸ್ಟ್ ಟೈಮ್ ಬಂದಾಗ ಅಲ್ವಾ. ಈ ಸಲ ಹೋದಾಗ ಫುಲ್ ಎಲ್ಲ ಬಟ್ಟೆನೂ ಕೂಡ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಅದನ್ನೆಲ್ಲ ಇವಾಗ ಜೋಡಿಸಿಟ್ಕೊಬೇಕು. ಬೀರ್ ಮೇಲೆ ಇತ್ತಲ್ವ ಅದೆಲ್ಲ ಕೂಡ ನನ್ನ ಬಟ್ಟೆಗಳೇ, ಅದೆಲ್ಲನೂ ಕೂಡ ನೆಕ್ಸ್ಟ್ ಟೈಮ್ ಹೋದಾಗ ಎತ್ಕೊಂಡು ಬರಬೇಕು. ಸೊ ಇವಾಗ ಫಸ್ಟು ಕಾಫಿ ಕುಡಿಯೋಣ. ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಳು ನೋಡಿ ಇವಳು ನೋಡಿ ಇಲ್ಲಿ ಆಟ ಆಡ್ತಿದ್ದಾಳೆ ಸುಬ್ಬಿ. ಸುಬ್ಬಕ್ಕ ಬೆಳಿಗ್ಗೆನೇ ಎದ್ಬಿಡ್ತಾಳೆ, ಬೇಗನೆ ಎದ್ದು ಹಿಂಗೆ ಆಟ ಆಡ್ಕೊಂಡು ಕೂತಿರ್ತಾಳೆ. ಕಸ ಕೂಡ ಗುಡಿಸಿಲ್ಲ, ಅಂದರೆ ಆಲ್ರೆಡಿ ಒಂದ್ಸಲ ಕಸ ಗುಡಿಸಿ ವರ್ಷ ಆಗಿ ಪೂಜೆ ಕೂಡ ಮಾ ಆಯಿತು. ಬಟ್ ಇವಾಗ ಮತ್ತೆ ಅದು ನಮ್ಮ ಅತ್ತೆ ಹಚ್ಬಿಟ್ಟೆಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟಿದ್ದಾರೆ. ಇವಾಗೆಲ್ಲ ಕ್ಲೀನ್ ಮಾಡಬೇಕು. ಫಸ್ಟು ಕಾಫಿ ಕುಡ್ಕೊಳ್ತೀನಿ. ಯಾರನ್ನು ಕರಿತಿದ್ಯಾ ಕಂದ? ಯಾರನ್ನು ಕರಿತಿದ್ಯಾ ಬಾ ಬಾ ಅಂತ ಹಿಂಗೆ ಕತ್ನ? ಹಾಂ, ಸೊ ಕಾಫಿಗೆ ಇಟ್ಕೊಂಡಿದ್ದೀನಿ.
ಅವಳನ್ನ ಕೆಳಗಡೆ ಬಿಟ್ಬಿಟ್ಟಿದ್ದೀನಿ. ಆ ಟೇಬಲ್ ಇದೆ ಒಂದು, ಸೊ ಟೇಬಲ್ ಮೇಲೆ ಎತ್ಕೊಂಡು ಆಟ ಆಡ್ತಾ ಇದ್ದಾಳೆ. ನನಗೆ ಭಯ ಎಲ್ಲಿ ಬಿದ್ದಿದ್ದು ಹೊಡ್ಕೊಂಡ್ಬಿಡ್ತಾಳೆ ಅಂತ. ಸೊ ಕಾಫಿ ಹಾಕೋತಾ ಇದ್ದೀನಿ, ಕಾಫಿನೂ ಕೂಡ ಹಾಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ ಸುಬ್ಬಿ. ಅಂದರೆ ಎಲ್ಲಿ ಬಿದ್ದು ಏನಾದರೂ ಮೂಗಿಗೂ ಅಥವಾ ಬಾಯಿನೋ ಎಲ್ಲ ಹೊಡ್ಕೊಂಡ್ಬಿಟ್ರೆ ಅಂತ ನಂಗೆ ಸಖತ್ ಭಯ. ಒಂದು ಕಾಫಿನೂ ಕೂಡ ಮಾಡ್ಕೊಳಕ್ಕಾಗ್ತಾ ಇಲ್ಲ ನೋಡಿ, ಅಷ್ಟು ಭಯ ಪಡಿಸ್ತಾಳೆ ನನ್ನ ಮಗಳು ನನಗೆ.
ಕುಚ್ಚು ಕೆಳಗಡೆ ಕಂದ, ಒಂದು ನಿಮಿಷ ಅಮ್ಮ ಕಾಫಿ ಹಾಕೋತಾಳೆ, ಕೆಳಗಡೆ ಕುಚ್ಚುಲಪ್ಪ ಪ್ಲೀಸ್ ಬಂಗಾರಿ. ಇಲ್ಲಿ ಕೂತ್ಕೊಂಡು ಬಡಿ, ಕೆಳಗಡೆ ಕೂತ್ಕೊಂಡು ಬಡಿ ಎಲ್ಲ. ಹ್ಞೂ ತಗೋ. ಹ್ಞೂ ಹಂಗೆ ಕೆಳಗಡೆ ಕೂತ್ಕೊಂಡು ಬಡಿತಾ ಇರುವ, ಅಮ್ಮ ಕಾಫಿ ಹಾಕೋತಾಳೆ ಆಯಿತಾ? Good girl. ಹ್ಞೂ
ನಮ್ಮ ಅಜ್ಜಿ ಇಷ್ಟೇ ಚಿಕ್ಕದ ಮನೆ ಕಟ್ಸೈತಿ ನಮ್ಮ ಅಜ್ಜಿ. ಚಿಕ್ಕದಿದ್ರೆ ನಮ್ಗೆ ಚಕ್ಕಾಗಿ ಇದ್ದೋಕಿ ಬಂದು ಹಂಗೆ ಹಿಂಗಂತ ಮಾಡು.
ಹ್ಞೂ ಹ್ಞೂ
ನಮ್ಮೂರು ಎಲ್ಲರೂ ಬಂದು ಬಂದು ಅಯ್ಯೋ ಗಂಗ್ಯಾರ ಸುಮ್ಮನೆ ಸಸಿ ಅಂತ, ಯವ್ವ ಹಿಂಗತಿ ಮಾಡ್ಯಾಳ ಅಂತ ನೋಡಿದಾರೆ. ನೀನೊಬ್ರು ಇನ್ನೊಬ್ರು ಇನ್ನೊಬ್ರು ಇನ್ನೊಬ್ರಾಗ ಹೋಗ್ಬಿಡ್ತದ ಊರು ತುಂಬ.
ಹ್ಞೂ
ನಮ್ಮೂರು ಬೋರ್ಡಿಗೆ ಎಲ್ಲ ಅಡ್ಡಾಡ್ಬಿಡ್ತದೆ. ಅಲ್ಲಿ ಮಾತಾಡೋದೆಲ್ಲ
ಫಸ್ಟಿಂದ ಹೇಳಜ್ಜಿ.
ಬೇಡವಾ ನಿಮ್ಮ ಮನೆ ಮುಗಿದ.
ಇಲ್ಲಿ ಅಜ್ಜಿ ಒಂದು ವೀಡಿಯೋ ಮಾಡು, ಅದರಲ್ಲಿ ಹೇಗೆ ಮಾತಾಡಬೇಕು ಅಂತ ಎಲ್ಲ ಅವರೇ ಮಾತಾಡಿ ತೋರಿಸ್ತಾ ಇದ್ರು. ಬಟ್ ನಾನು ಅದನ್ನು ಸ್ಟಾರ್ಟಿಂಗ್ ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ನಾನು ವೀಡಿಯೋ ಮಾಡಿಕೊಂಡ್ರೆ ಎಲ್ಲಿ ಮಾತಾಡೋದು ನಿಲ್ಲಿಸ್ಬಿಡ್ತಾರೆ ಅಂತ. ಬಟ್ ನಿಜವಾಗ್ಲೂ ನನಗಿಂತ ಸೂಪರಾಗಿ ಮಾತಾಡ್ತಾಯಿದ್ರು ಅಜ್ಜಿ ಗೊತ್ತಾ. ಸೊ ನೆಕ್ಸ್ಟ್ ಟೈಮ್ ನೋಡ್ತೀನಿ ಅವ್ರ ಹತ್ರ, ಆದರೆ ಅವ್ರ ಹತ್ರ ಕೂಡ ಒಂದು ವ್ಲಾಗ್ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಕ್ಯಾಲೆಂಡ್ರಲ್ಲಿ ಏನೋ ಮಾತಾಡ್ತಾ ಇದ್ವಿ ನೋಡಿಕೊಂಡು, ಅವಳು ನೋಡಿದ್ರೆ ಮಲ್ಕೊಂಡು ಒಂಥರ ಸ್ಟೈಲಲ್ಲಿ ನೋಡ್ತಾ ಇದ್ಲು. ಸೊ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ ಅದನ್ನು. ಹಾಗೆ ತಲೆಗೆ ಎಣ್ಣೆ ಹಾಕಿ ತುಂಬ ದಿನ ಆಗಿಬಿಟ್ಟಿತ್ತು, ಹಾಕಿರಲಿಲ್ಲ. ಅಂದರೆ ಇಲ್ಲಿಗೆ ಬಂದಾಗಲಿಂದ ಹಾಕೇ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಹಾಕೊಳ್ಳೋಣ ಅಂತ ಹೇಳಿ ಎಣ್ಣೆ ಹಾಕೊಳ್ತಾ ಇದ್ದೆ, ಕೊಕೊನೆಟ್ ಆಯಿಲು. ಆ್ಯಕ್ಚುಲಿ ಕೂದಲಿಗೆ ಹೆಂಗೆ ಅಪ್ಲೈ ಮಾಡಬೇಕು ಅಂತಂದರೆ ಎಣ್ಣೆನ ಫಸ್ಟು ತುದಿಯಿಂದ ಹಾಕ್ಕೊಂಡು ಆಮೇಲೆ ಬುಡಕ್ಕೆ ಅಪ್ಲೈ ಮಾಡಬೇಕು. ಸೊ ಅದು ಕರೆಕ್ಟಾಗಿ ಇರುವಂತಹ ಒಂದು ಪೊಸಿಷನ್ ಎಣ್ಣೆ ಹಾಕೋದಕ್ಕಾಯ್ತಾ. ಬಟ್ ನಾನಿವಾಗ ಹೆಂಗೋ ಒಂದು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ಮೇಲೆ ನೀಟಾಗಿ ಈ ಥರ ಒಂದು ಸ್ವಲ್ಪ ಮಸಾಜ್ ಮಾಡಿಕೊಂಡ್ರೆ ಎಷ್ಟು ರಿಲೀಫ್ ಅಂತ ಅನಿಸುತ್ತಲ್ವ. ನಾನು ಅತ್ತಿಗೆ ಹರಳೆಣ್ಣೆನ ಹಾಕ್ಕೊಳ್ತೀನಿ. ಸೊ ಹರಳೆಣ್ಣೆನ ಹಾಕೋದ್ರಿಂದ ನಮಗೇನಾದರೂ ಹೀಟ್ ಇತ್ತು ಅಂತಂದರೆ ಕಮ್ಮಿ ಆಗುತ್ತೆ ಅದು. ಹಾಗಾಗಿ ನಾನು ಯಾವಾಗಲೂ ಕೂಡ ಹರಳೆಣ್ಣೆನ ಹಾಕ್ಕೊಳ್ತೀನಿ ಅತ್ತಿಗೆ. ಅದಾದಮೇಲೆ ನೀಟಾಗಿ ಈ ಥರ ಸುತ್ತಬಿಟ್ಟು ಬಣ್ಣ ಹಾಕ್ಕೊಂಡೆ. ಸೊ ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಅಥವಾ ತಲೆಗೆ ಸ್ನಾನ ಮಾಡಿದ ತಕ್ಷಣ ಕೂಮ್ ಮಾಡಬಾರ್ದು, ಹಂಗೆ ಬಿಡಬೇಕು. ಸೊ ಪಾಪು ಕೂಡ ಮಲ್ಕೊಂಡಿದ್ಲು, ಆಯಿಲ್ ಹಚ್ಚೋಕ್ಕಿಂತ ಮುಂಚೆ ಮಲಗಿಸಿದ್ದೆ ಅವಳನ್ನ. ಹಂಗೆ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಮನಿ ಪ್ಲಾಂಟ್ ಕಟ್ಟಿಂಗ್ಸ್ನ ತೊಗೊಂಡು ಬರ್ತೀನಿ ಮನೆಗೆ ಅಂತ. ಜನ ತೊಗೊಂಡು ಬಂದೆ ಬರಬೇಕಾದ್ರೆ ಇದ್ರ ಒಳಗಡೆ ಹಾಕಿದ್ದೀನಿ. ಇದ್ರ ಎಲೆಗಳೆಲ್ಲ ತುಂಬ ಅಗಲ ಇರೋದ್ರಿಂದ ಒಂದೇ ಕಡೆ ಹಾಕಿದ್ದೀನಲ್ವ, ಹಂಗಾಗಿ ಒಂಥರ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಅಂದರೆ ಒಂದು ಸ್ವಲ್ಪ ಉದ್ದಕ್ಕೆ ಬಂದಮೇಲೆ ಆವಾಗ ಚೆನ್ನಾಗಿ ಕಾಣುತ್ತೆ. ಸೊ ಸದ್ಯಕ್ಕೆ ಇವಾಗಿರಲಿ, ಆಮೇಲಿಂದ ನೋಡ್ಕೊಳ್ಳೋಣ ಅಂತ ಹೇಳಿ ಹಂಗೆ ಹಾಕಿಬಿಟ್ಟೆ. ಹಾಗೆ ಇವಾಗ ಈ ಶೋಕೇಸ್ ಎಲ್ಲನೂ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದೆಲ್ಲನೂ ಕೂಡ ಇವಾಗ ತೆಗೆದ್ಬಿಟ್ಟು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಕೆಲವೊಂದಷ್ಟು ಗ್ಲಾಸ್ ಐಟಮ್ಸ್ ಇತ್ತು, ಅಂದರೆ ಜ್ಯೂಸ್ ಕಪ್ಸ್ ಆಗಿರ್ಬೋದು ಅಥವಾ ಕಾಫಿ ಮಗ್ ಅದೆಲ್ಲನೂ ಕೂಡ ತೆಗ್ದು ಒಂದು ಸ್ವಲ್ಪ ವಾಶ್ ಮಾಡಿಬಿಟ್ಟು ಎತ್ತಿಟ್ಟಿದ್ದಾರಂತೆ ಅತ್ತೆ. ಇನ್ನು ಮಿಕ್ಕಿದ್ದು ನಾರ್ಮಲಾಗಿ ಶೋ ಪೀಸಸ್ ಏನೇನಿತ್ತು ಅದು, ಮತ್ತು ನಾನು ಕ್ರಾಫ್ಟ್ಗಳು ಮಾಡಿದ್ದೆ ಅದೆಲ್ಲನೂ ಕೂಡ ಇಲ್ಲೇ ಜೋಡಿಸಿಟ್ಟಿದ್ದೆ ನಾನು. ಸೊ ನಾನು ಬಾಣ್ತನಕ್ಕೆ ಹೋಗೋದಕ್ಕಿಂತ ಮುಂಚೆ ಎಲ್ಲನೂ ಕೂಡ ತೆಗ್ದು ಇದ್ರಲ್ಲಿ ನೀಟಾಗಿ ಜೋಡಿಸ್ಬಿಟ್ಟಿದ್ದೆ. ಯಾಕಂದರೆ ಕೆಲವೊಂದಷ್ಟು ರೂಮಲ್ಲಿ ಕೂಡ ನಾನು ಇಟ್ಟಿದ್ದೆ, ಬಟ್ ಅದನ್ನೆಲ್ಲ ತೆಗೆದ್ಬಿಟ್ಟು ಇಲ್ಲೇ ಇಟ್ಟೆ. ಯಾಕಂದರೆ ನಾನು ಇಲ್ಲದೆ ಇರಬೇಕಾದ್ರೆ ಮತ್ತೆ ಅದು ಅಲ್ಲಿ ಇಲ್ಲಿ ಮಿಸ್ ಆಗಿಬಿಡುತ್ತೆ, ಇಲ್ಲಾಂತಂದರೆ ಧೂಳು ಗೀಳೆಲ್ಲ ಆಗುತ್ತಲ್ಲ, ಹಾಗಾಗಿ ಇಲ್ಲೇ ಇಟ್ಬಿಡೋಣ ನೀಟಾಗಿ, ಗ್ಲಾಸ್ ಕ್ಲೋಸ್ ಆದರೆ ಅಷ್ಟೊಂದು ಧೂಳಾಗಲ್ಲ ಅಂತ ಹೇಳಿ ನಾನು ಪ್ರೆಗ್ನೆಂಟ್ ಇದ್ದಾಗಲೇ ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ಹೋಗಿದ್ದೆ. ಸೊ ಇವಾಗ ಇದೆಲ್ಲನೂ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾಕೆ ಇವಾಗ ಕ್ಲೀನ್ ಮಾಡ್ಕೊಳ್ತಿದ್ದೀನಿ ಅಂತ ಅಂದರೆ, ಸೊ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ಇನ್ನೊಂದು ಎರಡು ತಿಂಗಳಲ್ಲಿ ನಾವು ಮನೆ ಖಾಲಿ ಮಾಡ್ತಾಯಿದ್ದೀವಿ ಮನೇನ ಅಂತ. ಆದರೆ ಏನು ಗುಡ್ ನ್ಯೂಸ್ ಗೊತ್ತಾ, ನಾವು ಇನ್ನೊಂದು ಹದಿನೈದು ಇಪ್ಪತ್ತು ದಿನದ ಒಳಗಡೆನೆ ಮನೇನ ಶಿಫ್ಟ್ ಮಾಡಬೇಕು. ಸೊ ಹಾಗಾಗಿ ನಾನು ಇವಾಗ ಇದೆಲ್ಲನೂ ಕೂಡ ಕ್ಲೀನ್ ಮಾಡಿ ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಇಟ್ ಇಡೋಣ ಅಂತ ಹೇಳಿ ಎಲ್ಲನೂ ಕೂಡ ಏನೇನಿತ್ತು ಶೋಕೇಸಲ್ಲಿ ಎಲ್ಲನೂ ಕೂಡ ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀನಿ ಫಸ್ಟು. ಸೊ ನೀಟಾಗಿ ಇಳಿಸ್ಬಿಟ್ಟು ಆಮೇಲಿಂದ ಅದನ್ನು ಒರೆಸ್ಕೊಂಡು ಆಮೇಲೆ ಒಂದು ಬಾಕ್ಸ್ ಒಳಗಡೆ ಹಾಕಿಟ್ಬಿಡೋಣ ಅಂತ. ಈ ಸೈಡು ಕೂಡ ಒಂದು ಬುದ್ಧ ಇತ್ತು, ಸೊ ಅದನ್ನು ಕೂಡ ತೆಗ್ದು ಕೆಳಗಡೆ ಇಟ್ಕೊಂಡೆ. ಇಷ್ಟೆಲ್ಲ ಐಟಮ್ಸ್ ಇದ್ದಾವೆ ಇವಾಗ. ಇದೆಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಒಣಗಿಸ್ತೀನಿ. ಸೊ ಶೋಕೇಸ್ ನೋಡಿ ಎಷ್ಟು ಖಾಲಿ ಖಾಲಿ ಅನ್ನಿಸ್ತಿದೆ ಇವಾಗ ಅದಷ್ಟು ಐಟಮ್ಸ್ ತೆಗ್ದಿರೋದಕ್ಕೇ. ಇದರಲ್ಲಿ ಎಷ್ಟೊಂದು ನಾನು ಮಾಡಿರೋ ಕ್ರಾಫ್ಟ್ಗಳಿದೆ. ಇದನ್ನೆಲ್ಲ ನೋಡ್ತಿದ್ರೆ ನಂಗೆ ನಿಜವಾಗ್ಲೂ ಡೌಟ್ ಬರ್ತಿದೆ, ಇದನ್ನೆಲ್ಲ ನಾನು ಮಾಡಿದ್ನಾ ಅಂತ. ಯಾಕಂದರೆ ಅಷ್ಟೊಂದು ಕ್ರಾಫ್ಟ್ಸ್ ಮಾಡ್ತಿದ್ದೆ ಅವಾಗ ನಂದು Craft channel ಹಾಕಬೇಕಾದ್ರೆ. ಬಟ್ ಇವಾಗ ನಿಲ್ಲಿಸ್ಬಿಟ್ಟಿದ್ದೀನಿ ಅಲ್ವಾ, ಹಾಗಾಗಿ ಹಳೆ ಕ್ರಾಫ್ಟ್ಗಳನ್ನೆಲ್ಲ ನೋಡಬೇಕಾದ್ರೆ ನಾನೇ ಮಾಡಿದ್ದೆ ಇದೆಲ್ಲನೂ ಅಂತ ನನಗೆ ಶಾಕ್ ಆಗುತ್ತೆ. ಹಾಗೆ ಇದೆಲ್ಲನೂ ಕೂಡ ನಾನು ಹೊರಗಡೆ ತೊಗೊಂಡು ಹೋಗ್ಬಿಟ್ಟು ವಾಶ್ ಮಾಡಿ ಆಮೇಲಿಂದ ತೊಗೊಂಬಂದು ಇಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಕಷ್ಟ ಆಗುತ್ತೆ ಮತ್ತೆ ಇಲ್ಲಿಂದ ತೊಗೊಂಡೋಗಿ ಹೊರಗಡೆ ಇಟ್ಕೊಂಡು ವಾಶ್ ಮಾಡಿಬಿಟ್ಟು ತಂದು ಇಲ್ಲಿ ಇಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಒಂದು ಬಟ್ಲಲ್ಲಿ ನೀರು ತೊಗೊಂಡು ನೀರು ಒಳಗಡೆನೇ ನೀಟಾಗಿ ತೊಳೆದ್ಬಿಟ್ಟು ಆಮೇಲಿಂದ ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ. ಸೊ ಎಷ್ಟೊಂದು ಐಟಮ್ಸ್ಗಳಿದ್ದಾವೆ. ನನಗೆ ಆ್ಯಕ್ಚುಲಿ ಅನ್ನಿಸ್ತಾ ಇತ್ತು ಈ ಚಿಕ್ಕ ಪುಟ್ಟ ಐಟಮ್ಸ್ನ ಕ್ಲೀನ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳತ್ತೆ ಅಂತ. ಅದಾದಮೇಲೆ ಹೊಟ್ಟೆ ಹಸಿತಾ ಇತ್ತು, ಯಾಕಂದರೆ ಬೆಳಿಗ್ಗೆ ಬರೀ ಎರಡು ಇಡ್ಲಿ ತಿಂದಿದ್ದಲ್ವಾ, ಹಾಗಾಗಿ ಒಂದು ಸ್ವಲ್ಪ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ಡ್ರೈ ಫ್ರೂಟ್ಸ್ ತಂದಿದ್ವಿ ಅಲ್ವಾ, ಅವಾಗ ಅದರಲ್ಲಿ ಕೆಲಾಕ್ಸ್ ಥರದ್ದು ಒಂದು ತೊಗೊಂಬಂದಿದ್ವಲ್ವ, ಅದನ್ನು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋಣ ಅಂತ ಹೇಳಿಬಿಟ್ಟು ಅದನ್ನು ತಿನ್ಕೊಂಡು ತಿನ್ಕೊಂಡು ಪಾಪುಗೆ ಒಂದು ಸ್ವಲ್ಪ ಸರಿ ಮಾಡಿ ತಿನ್ಸೋಣ ಅಂತ ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಟೈಮ್ ಇವಾಗ twelve thirty one o'clock ಆಗಿಬಿಟ್ಟಿದೆ. ನನಗಂತೂ ಸಖತ್ ಹೊಟ್ಟೆ ಹಸಿತಾ ಇತ್ತು. ಸೊ ಅದರಲ್ಲಿ ಹಾಲಿತ್ತು, ಹಾಲು ಜೊತೆಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕುಡಿಯೋದಲ್ವ, ಅದನ್ನ ಕುಡ್ದು ಪಾಪುಗೂ ಸರಿ ತಿನ್ನಿಸಿ ಮುಗಿಸ್ಬಿಟ್ಟು ವಾಶ್ ಮಾಡಿಟ್ಟಿದ್ದೆ ಅಲ್ವಾ, ಅದೆಲ್ಲನೂ ಕೂಡ ತೊಗೊಂಡು ಬಂದು ಇವಾಗ ಟೆರೆಸ್ ಮೇಲೆ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ಇವತ್ತು ಬಿಸಿಲಿದೆ ಅಂತ ಹೇಳ್ಬೋದು ಮೂರ್ನಾಲ್ಕು ದಿನಕ್ಕೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಬಿಸಿಲಿಗಿಟ್ಟರೆ ಬೇಗ ಒಣಗ್ಕೊಂಬಿಡುತ್ತಲ್ವ ಅಂತ ಹೇಳಿ ಬಿಸಿಲಿಗೆ ತೊಗೊಂಡು ಬಂದು ಎಲ್ಲನೂ ಕೂಡ ಈ ಥರ ಹಾರಾಕ್ತಾಯಿದ್ದೀನಿ. ಸೊ ಇದ್ರಲ್ಲಿ ಆಲ್ಮೋಸ್ಟ್ ನಾನು ಮಾಡಿರೋ ಕ್ರಾಫ್ಟ್ಗಳೇ ಇದ್ದಾವೆ.
ನೀಟಾಗಿ ಎಲ್ಲನೂ ಒಂದು ಸಲ ವಾಶ್ ಮಾಡಿದ್ದೀನಿ. ಪೇಂಟ್ಗಳೆಲ್ಲ ಏನಷ್ಟು ಕಲರು ಹೋಗಿಲ್ಲ, ಯಾಕಂದರೆ ನಾನು ಅದಕ್ಕೆ ಒಂದು ಕೋಟ್ ವಾರ್ನಿಷ್ನ ಅಪ್ಲೈ ಮಾಡಿದ್ದೆ, ಹಾಗಾಗಿ ಕಲರ್ಗಳೆಲ್ಲ ಏನೂ ಹೋಗಿಲ್ಲ. ಬಾಟಲ್ನು ಕೂಡ ನೀರಲ್ಲೇ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿದೆ. ಕೆಲವೊಂದು ವಾರ್ನಿಷ್ ಹಾಕಿಲ್ಲ, ಬಟ್ ಆದ್ರೂ ಕೂಡ ಅದೇನು ಕಲರ್ ಪೀಲ್ ಆಫ್ ಆಗಿಲ್ಲ, ಚೆನ್ನಾಗೇ ಇದೆ. ಅದಾದಮೇಲೆ ಬುದ್ಧ ಇತ್ತಲ್ವ, ಬುದ್ಧನೆಲ್ಲ ಹಂಗೆ ನೀರಲ್ಲಿ ತೊಳೆದ್ರೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನಾರು ಹಾಕ್ಕೊಂಡು ನೀಟಾಗಿ ಉಜ್ಜಿ ತೊಳೆದ್ಬಿಟ್ಟು ಆಮೇಲಿಂದ ಅದನ್ನು ಕೂಡ ತೊಗೊಂಡೋಗಿ ಇಡ್ತೀನಿ. ಕರೆಂಟೇ ಹೋಯಿತು ನೋಡಿ, ಯಾಕೋ ಇವತ್ತು ಬೆಳಿಗ್ಗೆಯಿಂದ ಒಂದು ಎರಡು ಸಲ ಕರೆಂಟ್ನ ತೆಗೆದಿದ್ದಾರೆ, ಯಾಕಂತ ಗೊತ್ತಿಲ್ಲ. ಹಾಗೆ ಇವಾಗ ನಾನು ವಾಶ್ ಮಾಡ್ತಿದ್ದೀನಿ ಅಲ್ವಾ ಆರ್ಟಿಫಿಷಿಯಲ್ ಫ್ಲವರು, ಇದನ್ನು ಕೂಡ ಅಷ್ಟೇ. ಈ ಆರೆಂಜ್ ಕಲರ್ದು ಏನಿದೆ ಅದನ್ನು ನಾನೇ ಮಾಡಿದ್ದು. ಅಂದರೆ ಅದು ಬರೀ ಪ್ಲೇನಾಗಿತ್ತು, ಒಂಥರ ಸಿಮೆಂಟ್ ಥರ ಇತ್ತು. ಸೊ ಅದಕ್ಕೆ ನಾನೇನು ಮಾಡಿದೆ, ವಾಲ್ ಪುಟ್ಟಿ ಬರುತ್ತಲ್ಲ ವೈಟ್ ಸಿಮೆಂಟು, ಅದನ್ನು ಹಾಕಿ ಅದ್ರ ಮೇಲೆ ನಾನು ಮಿರರ್ನ ಹಾಕ್ಬಿಟ್ಟು ಕಲರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದಂತೂ. ಹಾಗೆ ಒಂದು ಶೋ ಪೀಸ್ ಇತ್ತು ಹಸುದು. ಸೊ ಅದನ್ನು ನಮ್ಮ ಅತ್ತೆ ನಾವು ಸ್ಟಾರ್ಟಿಂಗ್ ಮದುವೆ ಆದಾಗ ಅವ್ರ ಮನೆ ಊಟಕ್ಕೆ ಕರೆದಿದ್ರು, ಆವಾಗ ನನಗೆ ಗಿಫ್ಟ್ ಕೊಟ್ಟಿದ್ದೆ ಅದನ್ನು, ಅಂದರೆ ಕಿರಣಿಗೆ. ಸೊ ಅದಂತೂ ತುಂಬ ಚೆನ್ನಾಗಿದೆ, ನೀವು ನೋಡಿರ್ತೀರ ಅದನ್ನು. ಲಕ್ಷ್ಮೀ ಹಬ್ಬದ ದಿನ ಅದನ್ನು ಮುಂದೆಗಡೆ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು.
ಅದು ತುಂಬ ಕೊಳೆ ಆಗಿಬಿಟ್ಟಿತ್ತು, ಹಾಗಾಗಿ ಹುಣ್ಸೆಹಣ್ಣನ್ನ ನೆನೆಸ್ಬಿಟ್ಟು ಬಂದೆ. ಹುಣ್ಸೆಹಣ್ಣನ್ನ ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಸಬೀನನ್ನ ಯೂಸ್ ಮಾಡಿ ಬ್ರಷಿಂದ, ಅಂದರೆ ಹಲ್ಲುಜ್ತೀವಲ್ವ ಬ್ರಷು, ಅದರಿಂದ ತೊಳೆದ್ರೆ ನೀಟಾಗಿ ಹೋಗುತ್ತೆ.
ಹಾಗೆ ಈ ಬುದ್ಧ ಎಲ್ಲನೂ ಇವಾಗ ತೊಳೆದೆ ಅಲ್ವಾ, ಅದನ್ನು ಸ್ವಲ್ಪ ಇವಾಗ ಡ್ರೈ ಆಗಿದೆ. ಅದಕ್ಕೆ ಇವಾಗ ನೀಟಾಗಿ ಪೇಪರ್ನ ಕವರ್ ಮಾಡಿದ್ದೀನಿ, ನ್ಯೂಸ್ ಪೇಪರ್ನ ಕವರ್ ಮಾಡಿ ಟೇಪ್ ಹಾಕ್ತಾಯಿದ್ದೀನಿ. ಯಾಕಂದರೆ ಇದೆಲ್ಲ ಒಂಥರ ಸಾಫ್ಟ್ ಐಟಮ್ಸ್ ಅಲ್ವಾ, ಅಂದರೆ ಈ ಬುದ್ಧ ಬಂದು ಒಂಥರ ಮಣ್ಣಲ್ಲಿ ಮಾಡಿರೋದು, ಅದೆಲ್ಲ ಒಡೆದೋದ್ರೆ ಕಷ್ಟ ಪ್ಯಾಕ್ ಮಾಡಬೇಕಾದ್ರೆ ಅಂತ ಹೇಳಿ ನೀಟಾಗಿ ಈ ಥರ ನ್ಯೂಸ್ ಪೇಪರಲ್ಲಿ ಕವರ್ ಮಾಡ್ತಿದ್ದೀನಿ. ಯಾಕಂದರೆ ಎಲ್ಲ ಐಟಮ್ಸ್ನು ಕೂಡ ಒಂದೇ ಕಡೆ ಇಡೋದ್ರಿಂದ ಒಂಚೂರು ಅಲ್ಲಾಡ್ಬಿಟ್ರೆ ಆ ಕಡೆ ಈ ಕಡೆ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಕೆಲವೊಂದಷ್ಟನ್ನ ಮಾತ್ರ ನಾನು ನ್ಯೂಸ್ ಪೇಪರಲ್ಲಿ ಹಾಕಿ ಕವರ್ ಮಾಡಿದೆ. ನೋಡ್ಬೋದು ಮಂಡಲ್ ಆರ್ಟು ಮಿರರಲ್ಲಿ ಮಾಡಿರೋದು. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ಇದು ಕೂಡ ನಾನೇ ಮಾಡಿರೋದು. ಆ್ಯಂಡ್ ಇದನ್ನ ನೋಡಿದಾಗ್ಲೂ ನನಗೆ ಹಾಗೆ ಫೀಲ್ ಆಗ್ತಾಯಿತ್ತು, ಇದು ನಾನೇ ಮಾಡಿದ್ದ ಅಂತ. ಸೊ ಇದಂತೂ ತುಂಬ ಚೆನ್ನಾಗಿದೆ. ಇದಿಷ್ಟನ್ನು ಮುಗಿಸ್ಬಿಟ್ಟು ಪಾಪುನ ಕೂಡ ಮಲಗಿಸ್ದೆ ಮತ್ತೆ. ಅದಾದಮೇಲೆ ಇವಾಗ ನಾನು ಕಿರಣ್ ಒಂದು ಸ್ವಲ್ಪ ಶಾಪಿಗೆ ಹೋಗಿ ಬಂದ್ವಿ. ಸೆಬಾಮೆಡ್ ಕ್ರೀಮ್ ಇರಲಿಲ್ಲ ಪಾಪುಗೆ, ಖಾಲಿ ಆಗಿಬಿಟ್ಟಿತ್ತು, ಎಲ್ಲೂ ಕೂಡ ಸಿಗ್ತಾನೆ ಇಲ್ಲ ಪ್ರಾಡಕ್ಟು. ಹಾಗಾಗಿ ತೊಗೊಂಬರೋಣ ಅಲ್ಲೆಲ್ಲೋ ಇದೆ ಅಂತ ಹೇಳಿದ್ರು ನಮ್ಮ ಮನೆ ಹತ್ರ ಯಾರು ಅಂತ ಹೇಳಿ ಹೋಗಿ ತೊಗೊಂಡು ಬಂದ್ವಿ. ಸೊ ಇವಾಗ ಸದ್ಯಕ್ಕೆ ಹಿಮಾಲಯ ಯೂಸ್ ಮಾಡ್ತಾ ಇದ್ದೀನಿ ಕ್ರೀಮು, ಬಟ್ ನನಗೆ ಅದು ಅಷ್ಟೇನೂ ಇಷ್ಟ ಆಗ್ತಾಯಿಲ್ಲ, ಕ್ರೀಮ್ ಒಂಥರ ಇದೆ. ಹಾಗಾಗಿ ಸೆಬಾಮೆಡ್ನ ತೊಗೊಂಡು ಬಂದ್ವಿ.
ಬಂದು ಟೀ ಗಿಟ್ಟಿದ್ದೀನಿ, ಟೀ ಕುಡಿಬೇಕು. ಅವಳು ಕೂಡ ಮಲ್ಕೊಂಡಿದ್ದಾಳೆ, ಅವಾಗಲೇ ಮಲಗಿದ್ದವಳು. ಬೆಳಿಗ್ಗೆಯಿಂದ ನಿದ್ದೆ ಆಗಿಲ್ಲ ನಿಮ್ಗೆ, ಅದು ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳ್ತಾ ಇರಬೇಕು. ಫುಲ್ಲು ಎಷ್ಟು ಸೌಂಡ್ ಇದೆ ಅಂತಂದ್ರೆ ನಿನ್ನೆಯಿಂದ ನಾನ್ ಸ್ಟಾಪ್ ಆಗಿ ಬೋರ್ ಹೊಡಿತಾನೆ ಇದ್ದಾರೆ, ಹೊಡಿತಾನೆ ಇದ್ದಾರೆ.
ಎದ್ರಪ್ಪ ಎದ್ರ ನೀವು ಸ್ಮೈಲಿ ನೀನು. ಹ್ಞೂ ಹ್ಞೂ ಗುಬ್ಬು ನೀನು, ನಂದು ಗಬ್ಬು ಇದು, ನಂದು ಗಬ್ಬು ಮರಿ ನಂದು ಇದು. ಮಮ್ಮ ಕಿಸಿ ಕೊಡಪ್ಪ, ಮಮ್ಮ ಕಿಸಿ ಕೊಡಪ್ಪ. ಹ್ಞೂ ಹ್ಞೂ ಹಾಂ, ಎಷ್ಟು ಚಂದ ಕೊಡ್ತದೆ ನನ್ನ ಮಗ ಕಿಶಿನ.
ನೋಡಲಿ ಗೊಬ್ಬು, ಅಲ್ಲಿ ಮೀರಾ ನೋಡಲಿ, ಅಲ್ಲಿ ಅಲ್ಲಿ ನಂದು ಗೊಂಬೆ ಕಾಣಿಸ್ತಿದೆ ನೋಡಿ, ಅಲ್ಲಿ ಗೊಂಬೆ, ನಂದು ಮುದ್ದು ಗೊಂಬೆ ಎಷ್ಟು ಕ್ಯೂಟಿ ಕ್ಯೂಟಿಯಾಗಿ ರೆಡಿ ಆಗಿದೆ ಅಲ್ಲ. ಅಲ್ಲ ಚಿನ್ನಿಮ್ಮ, ಏನು ಲುಕ್ಕ, ಏನು ಲುಕ್ ಕೊಡ್ತಾ ಇದ್ದೀರಾ ಮಿರರಿಗೆ ನೀವು? ಮಿಕ್ಕಲ್ಕ ಮಿಕ್ಕಲ್ಕ ಲುಕ್. ಇಲ್ಲೊಂದು ಮಿರರ್, ಅಲ್ಲೊಂದು ಮಿರರ್, ಇಲ್ಲೊಂದು ಮಿರರ್, ಅಲ್ಲೊಂದು ಮಿರರ್. ನನ್ನ ಮಗಳ ಔಟ್ಫಿಟ್ ಚೆನ್ನಾಗಿ ಕಾಣಿಸ್ತಿದೆ ಇವತ್ತು ಅಲ್ಲ ಚಿನ್ನಿಮ್ಮ? ನಿಂದು ಡ್ರೆಸ್ ಡ್ರೆಸ್ ಚಂದ ಇದೆ ಇದು. ಏನು ಮಾಡ್ತೈತಪ್ಪ ಅಜ್ಜಿ? ಹ್ಮ್ ಗುಬ್ಬಿ ಮರಿದು ಔಟ್ಫಿಟ್ ತೋರ್ಸಿ, ಗುಬ್ಬಿ ಮರಿದು ಔಟ್ಫಿಟ್ ತೋರ್ಸಿ. ಬಂಗಾರಿ ಬಂಗಾರ ಮುರ್ಕು ಜಂಪ್ ಮಾಡ್ತಾರ ಹಾಗೆ.
ಹಾಗೆ ಪಿಲಿಗ್ರಿಮಿಂದ ಒಂದು ಆರ್ಡರ್ ಬಂದಿತ್ತು, ಅದನ್ನು ಇಸ್ಕೊಂಡು ಬಂದೆ ಇವಾಗ. ಅದೇ ಅತ್ತೆಗೆ ಹೇರ್ ಸೀರಮ್ ಬೇಕಿತ್ತು ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಹೇರ್ ಸೀರಮ್ ಜೊತೆಗೆ ಇನ್ನು ಕೆಲವೊಂದಷ್ಟು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದೆ ಪಿಲಿಗ್ರಿಮಿಂದ. ಸೊ ಏನೇನು ಪ್ರಾಡಕ್ಟ್ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನೀವೇನಾದರೂ ಪಿಲಿಗ್ರಿಮ್ದು ಆರ್ಡರ್ ಏನಾದರೂ ಮಾಡ್ತೀನಿ ಅನ್ನೋ ಥರ ಇದ್ದರೆ ಪ್ರಾಡಕ್ಟ್ಸ್ನ, ಅದು ಆಫರ್ಸ್ ಇರುತ್ತೆ ಮಂತ್ ಎಂಡಲ್ಲಿ, ಆವಾಗ ನೋಡ್ಕೊಂಡು ಆರ್ಡರ್ ಮಾಡಿ. Buy one get one offer ಇರುತ್ತೆ. ಅಂದರೆ ಒಂದು ತೊಗೊಂಡ್ರೆ ಇನ್ನೂ ಒಂದು ಫ್ರೀ ಬರುತ್ತೆ, ಅಂದರೆ ಸೇಮ್ ಪ್ರಾಡಕ್ಟ್ ಬರಲ್ಲ. ಸೊ ಯಾವ ಪ್ರೈಸ್ ಕಮ್ಮಿ ಇರುತ್ತೆ ಅದು ನಮಗೆ ಫ್ರೀ ಬರುತ್ತೆ. ಅಂದರೆ ಇವಾಗ ಫೈವ್ ಫಿಫ್ಟಿ ಒಂದು ನಾವು ತೊಗೊತೀವಿ ಅಂದರೆ ಫೈವ್ ಫೋರ್ಟಿ ಫೈವ್ ಐಟಮ್ಸ್ ಯಾವುದಿರುತ್ತಲ್ಲ ಅದು ಫ್ರೀ ಬರುತ್ತೆ. ಆ ಥರ ಇದ್ದಾಗ ನೋಡ್ಕೊಂಡು ಮಾಡಿ. ಸೊ ಅವಾಗ ನಮಗೆ ಪ್ರೈಸ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಸೀರಮ್ದು ಲಿಂಕ್ನ. ಸೊ ನಾನು ತೊಗೊಂಡಾಗ ಆ್ಯಕ್ಚುಲಿ ಫೈವ್ ಫಿಫ್ಟಿ ರುಪೀಸ್ ಇತ್ತು, ಅಂದರೆ ಅದು ತರ್ಟಿ ಎಮ್ ಎಲ್ದು. ಇವಾಗ ತರ್ಟಿ ಎಮ್ ಎಲ್ದು ಫಿಫ್ಟಿ ಎಮ್ ಎಲ್ ಅಂತ ಅನಿಸುತ್ತೆ. ಅದು ಖಾಲಿ ಆಗಿಬಿಟ್ಟಿದೆ, ಅದು ಸ್ಟಾಕಲ್ಲಿಲ್ಲ. ಇವಾಗ ತೊಗೊಂಡ್ರೆ ನೈಂಟಿ ಎಮ್ ಎಲ್ ತೊಗೊಬೇಕು. ಹಾಗಾಗಿ ಪ್ರೈಸ್ ನಿಮಗೆ ಏಯ್ಟ್ ನೈಂಟಿ ರುಪೀಸ್ ಏನೋ ತೋರಿಸ್ತಾ ಇರುತ್ತೆ. ಸೊ ನೋಡಿ, ನಿಮ್ಗೆ ಏನಾದರೂ ಬೇಕು ಅಂತಂದಾಗ ಮತ್ತೆ ಅದು ಸ್ಟಾಕಿಗೆ ಬಂದಾಗ ನೋಡ್ಕೊಂಡು ಆರ್ಡರ್ ಮಾಡಿ. ಹಾಗೆ ಥರದೊಂದು ಬಾಕ್ಸ್ ಇತ್ತು, ಫಸ್ಟ್ ಇದನ್ನು ನಾನು ಕಿಚನಲ್ಲಿ ಇಟ್ಟಿದ್ದೆ, ಆಮೇಲಿಂದ ಅತ್ತೆ ಎತ್ತಿಟ್ಬಿಟ್ಟಿದ್ದಾರೆ. ಇವಾಗ ಮತ್ತೆ ಇದನ್ನು ತೆಗೆದ್ಬಿಟ್ಟು ನೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಪಾಪು ಬಟ್ಟೆಗಳನ್ನೆಲ್ಲ ಇಡೋದಕ್ಕೆ ಜಾಗ ಇಲ್ಲ, ನನ್ನ ಬೀರಂತೂ ಫುಲ್ ಆಗಿಬಿಟ್ಟಿದೆ. ಹಾಗಾಗಿ ಪಾಪು ಬಟ್ಟೆಗಳನ್ನ ಇದರಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ ಇದನ್ನು ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಜೊತೆಗೆ ನನ್ನ ಮಗಳು ಕೂಡ ಬಂದು <laughs> ಅರೇಂಜ್ ಮಾಡಿಕೊಡ್ತಾ ಇದ್ದಾಳೆ ನನಗೆ. ಸೊ ಏನಾದರೂ ಒಂದು ಹೊಸದು ನೋಡ್ತಾ ಇದ್ದರೆ ಬಂದು ಎಳಿಬೇಕು ಅವಳು. ಜೊತೆಗೆ ಯಾಕೋ ಅಳ್ತಾ ಇದ್ಲು ಪಾಪ, ಸಮಾಧಾನ ಮಾಡಿ ಅವಳಿಗೆ ಇದನ್ನೆಲ್ಲ ಅರೇಂಜ್ ಮಾಡಿ ಅದನ್ನು ಕೂಡ ತೋರಿಸ್ತಾ ಇದೆ. ಇವಾಗ ಬಟ್ಟೆ ಎಲ್ಲನೂ ಕೂಡ ಇದ್ರೊಳಗಡೆ ಎತ್ತಿಟ್ಕೊಳ್ಬೇಕು ಪಾಪುದು. ನನ್ನ ಫೋನಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿರೋದ್ರಿಂದ ಅದು ವಿಡಿಯೋ ಮಾಡ್ಕೊಂಡಿದ್ದೀನ ಅಥವಾ ಡಿಲೀಟ್ ಆಗಿಬಿಟ್ಟಿದೆಯಾ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಡ್ರಾಯರಲ್ಲಿ ಬರೀ ಚಡ್ಡಿಗಳಿದೆ, ಸೆಕೆಂಡ್ ಡ್ರಾಯರಲ್ಲಿ ಟಾಪು, ಆ್ಯಂಡ್ ಈ ಮೂರನೇ ಡ್ರಾಯರಲ್ಲಿ ಅವಳದು ಕ್ರೀಮು, ಟಾಯ್ಸ್ ಇಟ್ಟಿದ್ದೀನಿ. ಈ ಒಂದು ಡ್ರಾಯರಲ್ಲಿ ಅವಳದು ಹೆಡ್ ಬ್ಯಾಂಡ್ಸು, ಕ್ಲಿಪ್ಸು, ಹಾಗೆ ನನ್ನ ಲಿಪ್ಸ್ಟಿಕ್ಕು ಅದೆಲ್ಲ ಕೂಡ ಇದೆ ನೋಡಿ. ಡಬ್ಬು ತುಂಬ ಇವಳ್ದು ಬ್ಯಾಂಡ್ಗಳಿದ್ದಾವೆ, ಬಟ್ ಹಾಕೋದೇ ಇಲ್ಲ ನಾನು ಯಾವಾಗಲೂ ಅವಳಿಗೆ, ಕಿತ್ತು ಕಿತ್ತು ಹಾಕ್ತಾಳೆ ಅಂತ. ಹಾಗೆ ಲಾಸ್ಟ್ ಡ್ರಾಯರಲ್ಲಿ ಸಾಕ್ಸು ಮತ್ತು ಸ್ವೆಟರು, ಟೋಪಿ ಅದನ್ನು ಇಟ್ಟಿದ್ದೀನಿ. ಸೊ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಮಕ್ಕಳ ಬಟ್ಟೆಗೆ ಈ ಥರ ಸರಿ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಳ್ಬಹುದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.